ನೋಡ್ರಿ, ಇದು ಹಾವೇರಿ ಬಸ್ ಸ್ಟ್ಯಾಂಡ್ ನೋಡ್ರಿ. ಇದು ಒಂದು K S R T C ಗಾಡಿ ಹೋಗ್ತಿದೆ ನೋಡ್ರಿ ಇಲ್ಲಿ. ಭದ್ರಾವತಿ ನಿಪ್ಪಾಣಿ ಬಾಯ್ ಬಂದ್ಬಿಟ್ಟು ಹರಿಹರ, ಹುಬ್ಬಳ್ಳಿ, ಬೆಳಗಾವಿ, ಶಿವಮೊಗ್ಗ, ನಿಪ್ಪಾಣಿ ಹೋಗ್ತಿದೆ. ಭದ್ರಾವತಿ ನಿಪ್ಪಾಣಿ, ಭದ್ರಾವತಿ ಡಿಪೋ. ನೋಡಿ ಇಲ್ಲಿ ಎರಡು ಬಸ್ ಸ್ಟ್ಯಾಂಡ್ ಇದೆ ನೋಡಿ, ಆ ಕಡೆ ಒಂದು ಬಾಜು ಇಲ್ಲಿ ಒಂದು. ಇದು ಯಾವ ರೂಟ್ ಅಂತ ನೋಡೋಣ ಬನ್ನಿ. ಹಾವೇರಿ ಹಾನಗಲ್ ಹಿರೇಕೆರೂರು ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ. ಹಾವೇರಿ ಹಾನಗಲ್ ಹಿರೇಕೆರೂರು ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ. ಕೆ ಇಪ್ಪತ್ತೇಳು ಎಫ್ ನಾಲ್ಕುನೂರ ತೊಂಬತ್ನಾಲ್ಕು ಹಾವೇರಿ ಹಾನಗಲ್ ವೈವನ್ ಸಂಗಾವ ಕಾಡೂರು ಅಕ್ಕಿಯಾಲೂರು ಹಾವೇರಿ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ನೋಡಿ. ಅಲ್ಲೊಂದು ಅಶ್ವಮೇಧ ನಿಂತಿದೆ ನೋಡಿ, K S R T C ಗಾಡಿ. ಹುಬ್ಬಳ್ಳಿ ಬೆಂಗಳೂರು ಗಾಡಿನ ದಾವಣಗೆರೆ ಹುಬ್ಬಳ್ಳಿ ಹರಿಹರ ವಾಯ್ ಬಂದ್ಬಿಟ್ಟು ರಾಣೆಬೆನ್ನೂರು ಹಾವೇರಿ ಹರಿಹರ ಹರಿಹರ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು. ಹುಬ್ಬಳ್ಳಿ ದಾವಣಗೆರೆ ನೋಡಿ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡು ಇದು, ಹಳೆ ಬಸ್ ಸ್ಟ್ಯಾಂಡ್ ಅನಿಸುತ್ತೆ. ಇಲ್ಲೊಂದು ಬಸ್ ಓಡ್ತಿದೆ ನೋಡಿ, ಇವಾಗ ತೋರಿಸಿಲ್ವಾ. ಇದು ಹಾನಗಲ್ಲು ಹಾವೇರಿ ಹಿರೇಕೆರೂರು ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು ಹೋಗ್ತಿದೆ ಅಲ್ವಾ. ವಾಯುವ್ಯ ವಾಹಿನಿ ಕೆ ಇಪ್ಪತ್ತೇಳು ಎಫ್ ನಾಲ್ಕುನೂರ ತೊಂಬತ್ನಾಲ್ಕು ಗಾಡಿ ನಂಬರ್ ಬಂದ್ಬಿಟ್ಟು ಇಲ್ಲಿ ಹಾವೇರಿ ಹಾನಗಲ್ ಹಿರೇಕೆರೂರು ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಬಸ್ ಸ್ಟ್ಯಾಂಡ್ ಮಸ್ತ್ ಸಖತ್ತಿದೆ ಬಿಡಿ, ದೊಡ್ಡದಿದೆ ಬಸ್ ಸ್ಟ್ಯಾಂಡ್. ಅಲ್ಲೊಂದಿದೆ, ಬನ್ನಿ ನೋಡೋಣ. ಹಾವೇರಿ ಹುಬ್ಬಳ್ಳಿ ಹಾವೇರಿ ಡಿಪೋ ಇರ್ಬೋದು. ಸೀಲ್ ಇಲ್ಲ ಹಿಂದೆ. ಅಟ್ಯಾಚ್ಮೆಂಟ್ ಎದಕ್ಕಿಸ್ತಾರೆ ಗುರು ಗಾಡಿಗಳಿಗೆ, ಸರಿನೇ ಕಾಣಲ್ಲ ನೋಡಿ. ಅಲ್ಲೊಂದು ಜನಸ್ನೇಹಿ ಅಂತ ಒಂದು ಗಾಡಿ ನಿಂತಿದೆ, ಸಿಟಿ ಗಾಡಿ, ಒಂದು ಎಕ್ಸ್ಪ್ರೆಸ್ ಗಾಡಿ. ಬರ್ರಿ ಅಲ್ಲಿ ನೋಡೋಣ ಬನ್ನಿ. ಬಸ್ ಯಾವ ಕಾಣಿಸ್ತಾ ಇಲ್ಲ, ಆದಷ್ಟು ಕವರ್ ಮಾಡ್ತೀನಿ.
ಬೋರ್ಡ್ ಏನು ಗುರು ಇದು? ಹಾವೇರಿ ಡಿಪೋನ? ಎಸ್, ಹಾವೇರಿ ಡಿಪೋನೆ. ರಾಣೆಬೆನ್ನೂರು ಡಿಪೋನ? ರಾಣೆಬೆನ್ನೂರು ಹಾವೇರಿ. ನಗರ ಸಾರಿಗೆ ಬೋರ್ಡ್ ಏನಿದೆ ಗುರು ಈ ಕಡೆಗೆ? ಪಾರ್ಕಿಂಗ್ ವ್ಯವಸ್ಥೆ ಇದೆ ನೋಡಿ ಇಲ್ಲಿ. ಹಾವೇರಿ ಏನೋ ಹಳ್ಳಿ ರೂಟ್ ಗುರು ಗಾಡಿ ಇದು. ಇಲ್ಲೊಂದು ಬಂತು ನೋಡಿ ಎಕ್ಸ್ಪ್ರೆಸ್ ಗಾಡಿ ನೋಡಿ, ಅಲ್ಲೊಂದು ಬರ್ತಿದೆ ನೋಡಿ ಗಾಡಿ. ಹಾವೇರಿ ಹಾನಗಲ್ ವಾಯುವ್ಯ ವಾಹಿನಿ ಹಾನಗಲ್ ಹಾವೇರಿ ಹಾನಗಲ್ ಲಿವರಿ.